Voice of Kannadiga News, Pulse of the Public.
ತಾಲೂಕಿನ ರಾಮನಾಥಪುರದ ತಂಬಾಕು ಮಂಡಳಿಯಲ್ಲಿ ಐದನೇ ದರ್ಜೆಯ ಹೊಗೆಸೊಪ್ಪನ್ನ ಕೊಳ್ಳಲು ನಿರಾಕರಿಸಿದ್ದನ್ನ ಪ್ರತಿಭಟಿಸಿದರು. ಶನಿವಾರ ತಂಬಾಕು ಹರಾಜು ಮಾರುಕಟ್ಟೆಯ ಪ್ಲಾಟ್ಫಾರಂ ಅರವತ್ಮೂರರಲ್ಲಿ ರೈತರು ಬೆಳೆದ ಐದನೇ ಗ್ರೇಡ್ ಹೊಗೆಸೊಪ್ಪನ್ನ ಈ ಮೊದಲು ಪಡೆಯೋದಾಗಿ ತಿಳಿಸಿ ಈಗ ನಿರಾಕರಿಸುತ್ತಿರುವ ಬಗ್ಗೆ ಹಾಗೂ ದರ ನಿಗದಿಪಡಿಸುವಂತೆ ಆಗ್ರಹಿಸಿ ರೈತರು ತಂಬಾಕು ಮಂಡಳಿ ಕಚೇರಿ ಮುಂದೆ ದಿಢೀರ್ ಪ್ರತಿಭಟನೆ ನಡೆಸಿದರು.
ಹದಿನೈದು ಇಪ್ಪತ್ತು ಬೇಲು ಏನಾದ್ರು ಅದು ಮಾತ್ರ ಆಗುತ್ತೆ. ನೋ ಬಿಡ್ ಅಂತೂ ಯಾವುದೇ ಕಾರಣಕ್ಕೂ ಆಗಲ್ಲ. ಇದಕ್ಕೆ ನೀವು ಒಪ್ಪಿಗೆ ಇದ್ರೆ ಮಾಡಿ ಅಂತ ಹೇಳಿದಾರೆ. ಈಗ ಆಕ್ಷನ್ ನೀವು ಯಾರು ಒಳಗಡೆ ಬರಂಗಿಲ್ಲ. ಏನಿದೆ ಬಿಡ್ಡಿಂಗ್ ಆಕ್ಷನ್ ಆಗುತ್ತೆ, ನೋ ಬಿಡ್ ಆಗಲ್ಲ. ಐವತ್ತು ರೂಪಾಯಿ ಮೇಲೆ ಕಪ್ತರ್ ಹೋಗುತ್ತೆ. ಅಲ್ಲಿ ಕಾಂಪಿಟೇಷನ್ ಬಂದ್ರೆ ಅದು ಅರವತ್ತು ಎಪ್ಪತ್ತಕ್ಕೆ ಹೋಗ್ಬೋದು. ಕಪ್ತರ್ ಐವತ್ತೇ ಹೋಗಲ್ಲ ಅದು. ಈಗ ಒಬ್ಬನ ತಗೋತೀನ ತಪ್ಕೊಂಡಿದ್ದಾನೆ ಐವತ್ತು ರೂಪಾಯಿ ಎಲ್ಲ. ಇನ್ನೂ ಇಬ್ಬರು ಕಂಪ್ನಿ ಮತ್ತೆ ಓನರ್ಗಳಿಗೆ ಫೋನ್ ಮಾಡ್ಕೋತಾರ ಅಲ್ಲೇ, ಇವ್ನು ಐವತ್ತು ರೂಪಾಯಿ ತಗೋತದೆ ನಾನೇನ್ ಮಾಡ್ಲಿ ಅಂತ. ಅವ್ನು ಇನ್ನೂ ತೆಗಿ ಅಂದ್ರೆ ಮತ್ತೆ ಅರವತ್ತು ರೂಪಾಯಿಗೆ ಹೋಗ್ಬೋದು. ಅದು ಕಾಂಪಿಟೇಷನ್ ಅದು ಹೊಗೆ ಸೊಪ್ಪಲ್ಲಿ ಹಂಗಾಗುತ್ತೆ. ಒಳ್ಳೆ ಸೊಪ್ಪು ಏನಿದೆ ಎನ್ ಓ ಜಿ ಆಗಿರ್ಬೋದು, ಬೇರೆ ಐದನೇ ಗ್ರೇಡ್ ಆಗಿರ್ಬೋದು, ನಾಲ್ಕನೇ ಗ್ರೇಡ್ ಆಗಿರ್ಬೋದು, ಅದ್ರ ರೇಟ್ ಸಿಗ್ತದೆ ಅದು. ಈಗ ನೀವೆಲ್ಲ ಒಪ್ಕೊಂಡ್ರೆ ನಾವು ಶುರು ಮಾಡಿ ಬೇಗ ಮುಗಿಸೋಣ. ಈಗ ಯಾವುದು ನೀವು ಯಾವ್ದು ಬೇರೆ ಹೊರಗಡೆ ಬರಲ್ಲ, ಯಾವ್ದು ಬೇರೆ ಹೊರಗಡೆ ಬರಲ್ಲ. ಅದು ಸೋಮವಾರ ಸೋಮವಾರ ಆಯ್ತು. ಈಗ ಈಗ ಅದಕ್ಕೂ ಕೂಡ ಇಲ್ಲಿ ಕೇಳಿ, ಏ ಅದು ಇರಿ ಇರಿ, ಅದು ಅದಕ್ಕೂ ಕೂಡ ಕ್ಲಿಯರ್ ಮಾಡ್ತೀನಿ. ಈಗ ಹಾ ಮಾತಾಡ್ಬಿಟ್ಟು ಅದು ಕೂಡ ಕ್ಲಿಯರ್ ಮಾಡ್ತೀನಿ. ಏನಿದೆ ರೀಪೀಟ್ ಮಾಡಿ ಮತ್ತೆ ಅದು ಕೂಡ ಇದು ಮಾಡ್ತೀನಿ. ಹೇಳ್ತೀನಿ.
ಇದೇ ಕೆಲಸ ಮಣ್ಣದಿನ ಮಾಡಿದ್ರೆ ಇದೇ ಕೆಲಸ ಮಣ್ಣದಿನ ಮಾಡಿದ್ರೆ ಬೈಯರ್ನಾಕಿ ಎಷ್ಟು.
ಹರಾಜು ಅಧೀಕ್ಷಕ ಧನ್ರಾಜ್ ಪ್ರತಿಭಟನಾ ಸ್ಥಳಕ್ಕೆ ಬಂದು ಕಡಿಮೆ ದರ್ಜೆಯ ತಂಬಾಕನ್ನ ಐವತ್ತು ರೂಪಾಯಿ ದರ ನಿಗದಿಪಡಿಸಿ ಅವಕಾಶ ನೀಡೋದಾಗಿ ತಿಳಿಸಿದ ಮೇರೆಗೆ ರೈತರು ಪ್ರತಿಭಟನೆ ಹಿಂಪಡೆದು ವ್ಯಾಪಾರ ಪ್ರಕ್ರಿಯೆಯಲ್ಲಿ ತೊಡಗಿದರು.
ಕೊನೆ ನೀವು ಕೊನೆ ನೀವು ಅಂತ ವಾರದಿಂದ ಹೇಳಿದ್ರು ಸರ್.
ಈಗೇನ್ ತಗೊಳಲ್ಲ ಅಂತಾರ?
ಒಂದೇ ಒಂದೇ ಬಿಡಿ ಕೃಷ್ಣ ಬನ್ನಿ, ಸೋಮವಾರ ಬನ್ನಿ, ಮಂಗಳವಾರ ಬನ್ನಿ, ಸೋಮವಾರ ಬನ್ನಿ, ಮಂಗಳವಾರ ಬನ್ನಿ.
ಮಾತಾಡ್ರಿ, ಅವ್ರು ಹೇಳ್ತಾ ನಿಮ್ ಪರವಾಗಿ ಮಾತಾಡ್ತಾ ಇದಾರೆ, ಕೂತ್ಕೊಳ್ಳಿ. ಯಾವತ್ ಬನ್ನಿ ಅಂತಾರೆ? ಕರ ಕೇಳಿದವ್ರು ಯಾರು ಎಲ್ಲಾನು ಇವತ್ತು?
Voice of Kannadiga news, Hassan ಜಿಲ್ಲೆ ಅರಕಲಗೂಡು.